ಹಾಯ್ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಶಾಪಿಂಗಿಗೆ ಹೋಗಿದ್ನಲ್ವ, ಅದೇ ವಿಡಿಯೋ ಮಾಡಿದೆ. ಏನೆಲ್ಲ ವಸ್ತು ತಂದಿದೆ ಅನ್ನೋದನ್ನು ತೋರಿಸ್ತೀನಿ. ಒಂದಿಷ್ಟು ಕುರ್ತೀಸನ್ನು ತಂದಿದ್ದೀನಿ, ಅದನ್ನು ತೋರಿಸ್ತೀನಿ. ಹಾಗೆ ಅದರದ್ದು ರೇಟು ಕೂಡ ಹೇಳ್ತೀನಿ. ಇದು ನೋಡಿ, ಬ್ಲ್ಯಾಕ್ ಕಲರಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಇದು ರಿಲಯನ್ಸ್ ಶಾಪಲ್ಲಿ ತೊಗೊಂಡಿರೋದು. ತುಂಬ ರೇಟೇನಿಲ್ಲ, ಕೊಡ್ಬೋದು. ಬಟ್ಟೆ ಅಂತೂ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಕಲರು, ಅದರಲ್ಲಿ ವೈಟ್ ಮತ್ತು ಕ್ರೀಮ್ ಕಲರು, ಸಣ್ಣ ಸಣ್ಣದಾಗಿ ಚುಕ್ಕಿ ಸ್ಕ್ವೇರಲ್ಲಿ ಚುಕ್ಕಿ ಚುಕ್ಕಿ ಥರ ಡಿಸೈನ್ ಇದೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದು ಕಾಟನಲ್ಲಿ ಬರುತ್ತೆ. ಇದು ಈ ಶಕೆಲೆಲ್ಲ ತುಂಬ ಆರಾಮಾಗುತ್ತೆ. ರಿಲಯನ್ಸ್ ಬಟ್ಟೆ ಯಾವಾಗಲೂ ಚೆನ್ನಾಗಿ ಬರುತ್ತೆ. ಹಾಗೆ ಇದು ನೋಡಿ, ಇದು ಗಂಧದ ಕಲರು, ಅಂದರೆ ಕ್ರೀಮ್ ಕಲರಲ್ಲಿ ಬಂದಿದೆ, ಮಧ್ಯೆ ಮಧ್ಯೆ ಹೂವಿದೆ. ಇದು ಕೂಡ ಚೆನ್ನಾಗಿದೆ. ಇದ್ರದ್ದು ರೇಟನ್ನು ಹೇಳ್ತೀನಿ. ಇವೆರಡು ಮೂರು ಕುರ್ತೀಸ್ ಇದೆ. ಇವೆರಡು ಮನೇಲೂ ಡೈಲಿ ವೇರಿಗೆ ಹಾಕೋಬೋದು, ಡೈಲಿ ವೇರ್ ಮಾಡ್ಬೋದು. ಹಾಗೆ ಎಲ್ಲ ಇಲ್ಲೇ ಹತ್ತಿರ ಎಲ್ಲಾದರೂ ಹೊರಗಡೆ ಹೋಗಲಿಕ್ಕೂ ಬರುತ್ತೆ. ತುಂಬಾ ಇಷ್ಟ ಆಯಿತು, ತೊಗೊಬಂದೆ. ಹಾಗೆ ಇದು ಕೂಡ ಪಿಂಕು ಅಲ್ಲ, ರೆಡ್ಡು ಅಲ್ಲ, ಕೇಸರಿನೂ ಅಲ್ಲ, ಕಲರ್ ತುಂಬ ಚೆನ್ನಾಗಿದೆ. ಲೈಟ್, ಸ್ವಲ್ಪ ಲೈಟಲ್ಲಿ ಇದೆ, ವೈಟ್ ಕಲರಲ್ಲಿ ಡಿಸೈನ್ ಇದೆ, ಚೆನ್ನಾಗಿದೆ. ಇದ್ರದ್ದು ರೇಟು ಹೇಳ್ತೀನಿ. ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಇರೋ ಕುರ್ತೀಸ್ ಸಿಗತ್ತೆ ಅಲ್ಲಿ ರಿಲಯನ್ಸ್ ಶಾಪಲ್ಲಿ. ಹಾಗೆ ರೇಟು ಕೂಡ ತುಂಬ ಜಾಸ್ತಿನೂ ಇರಲ್ಲ, ಬಟ್ಟೆ ಅಂತೂ ಮಾತೇ ಇಲ್ಲ. ಹಾಗೆ ಒಂದಿಷ್ಟು ತರಕಾರಿ, ಹಣ್ಣು ಹೀಗೆ ಸಣ್ಣ ಪುಟ್ಟ ತಗೊಬಂದೆ. ಹಾಗೆ ಇದು ಲೆಗಿನ್ಸು ಬ್ಲ್ಯಾಕ್ ಮತ್ತು ಕ್ರೀಮ್ ಕಲರು ಬೇಕಿತ್ತು ನನಗೆ, ತಗೊಬಂದೆ. ಇದ್ರದ್ದು ರೇಟ್ ಹೇಳ್ತೀನಿ. ಒಂದಿಷ್ಟು ತರಕಾರಿ, ಹಣ್ಣು ಸಣ್ಣ ಪುಟ್ಟ ತಗೊಂಡು ಬಂದ್ವಿ. ಹಾಗೆ ನಾವು ಅದು ಲೆಗಿನ್ಸ್ ತಗೊಂಡಿರೋದು TSS ಅಲ್ಲಿ. ಅಲ್ಲಿ ತುಂಬ ಚೆನ್ನಾಗಿರೋ ಲೆಗಿನ್ಸ್ ಸಿಗತ್ತೆ, ತುಂಬಾ ಚೆನ್ನಾಗಿದೆ. ರಿಂಕಲ್ಸ್ ಬರುವಂತಹ ಲೆಗಿನ್ಸು ಇದೆ. ಬಟ್ಟೆನೂ ಕೂಡ ತುಂಬ ಚೆನ್ನಾಗಿ ಇದೆ. ನಾನು ಹಿಂದಿನ ಸಲ ಒಂದು ಎರಡು ಲೆಗಿನ್ಸ್ ತಂದಿದ್ನಲ್ವ, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಮತ್ತೊಂದು ಎರಡನ್ನು ತೊಗೊಬಂದೆ, ಕಲರ್ ಬೇಕಿತ್ತು. ಹಾಗೆ ಚಪ್ಪಲ್ ನೋಡಿ, ಇದು ನನಗೆಲ್ಲೇ ಹತ್ತಿರ ಎಲ್ಲಾದರೂ ಓಡಾಡಲಿಕ್ಕೆ ಅಂತ ತಂದಿರೋದು. ಇದ್ರದ್ದು ರೇಟು 299 ಕೊಡ್ಬೋದು, ಚೆನ್ನಾಗಿದೆ. ಇದಕ್ಕೆ ಮತ್ತೆ ಸ್ಟಿಚ್ ಮಾಡಿಸ್ಬೇಕು ಅಂತೇನಿಲ್ಲ, ಏನು ಬೇಡ, ಚೆನ್ನಾಗಿ ಬರುತ್ತೆ. ಹತ್ತಿರ ಎಲ್ಲಾದರೂ ಓಡಾಡಲಿಕ್ಕೆ ಚೆನ್ನಾಗಿರುತ್ತೆ.
ಇದು ಗಂಡು ಮಕ್ಕಳದು ತುಂಬ ಚೆನ್ನಾಗಿರೋದು ಚಪ್ಪಲೆಲ್ಲ ಇದೆ. ನಮ್ಮದು ಇಲ್ಲಿ TSS ಅಲ್ಲಿ ತೊಗೊಂಡಿರೋದು ಇದು. ಅಲ್ಲೂ ಕೂಡ ಬಟ್ಟೆನೂ ಕೂಡ ಕುರ್ತೀಸೆಲ್ಲ ಚೆನ್ನಾಗಿದೆ. ನೋಡಿದೆ ನಾನಲ್ಲಿ ತಗೊಂಡಿದ್ನಲ್ವ ರಿಲಯನ್ಸಲ್ಲಿ, ಇಲ್ಲೂ ಕೂಡ ನೋಡಿದೆ. ಲೆಗಿನ್ಸ್ ತಗೊಳ್ಳುವಾಗ ನೋಡಿದೆ, ತುಂಬಾ ಚೆನ್ನಾಗಿದೆ. ಆದರೆ ಇನ್ನೊಂದು ಸಲ ಅಲ್ಲೇ ತೊಗೋಬೇಕು ಅಂತ ಇದ್ದೆ, ನೋಡಬೇಕು. ಇದು ಲೆಗಿನ್ಸು ಕೂಡ ಇದು ತುಂಬ ರಿಂಕಲ್ಸ್ ಬರುತ್ತೆ, ಚೆನ್ನಾಗಿದೆ. ಇದಕ್ಕೆ 260, 63, 260 ಕೊಡ್ಬೋದು. ಬಟ್ಟೆನೂ ಹಾಗೆ ಇದೆ, ಹಾಗೆಯೂ ತುಂಬ ಉದ್ದನೂ ಇದೆ, ಫುಲ್ ರಿಂಕಲ್ಸ್ ಬಂದಿರುತ್ತೆ, ಬಟ್ಟೆ ಚೆನ್ನಾಗಿದೆ. ಈ ಕುರ್ತೀಸ್ದು 499, ತುಂಬಾ ಚೆನ್ನಾಗಿದೆ ಇದು. ಶೆಕೆಲೆಲ್ಲ ತುಂಬ ಆರಾಮಾಗತ್ತೆ ಈ ರೀತಿ ಬಟ್ಟೆ. ಕಲ್ಲರು ಒಂದು ರೀತಿ ಅಬ್ಬಲಿ ಹೂವು ಬರುತ್ತೆ ನೋಡಿ, ಆ ಕಲ್ಲರಲ್ಲಿ ಇದೆ. ಇದು ಕ್ರೀಮ್ ಕಲ್ಲರಲ್ಲಿದೆ. ಇದು ಸ್ವಲ್ಪ ಕಡಿಮೆ, ಇದು 299 ರೂಪಾಯಿ. ಬಟ್ಟೆ ಚೆನ್ನಾಗಿದೆ, ಬಟ್ಟೆ ಅಂತೂ ಸೂಪರ್ ಇದೆ. ಇದು ಬ್ಲ್ಯಾಕ್ ಕಲರು ಕೂಡ 299 ರೂಪಾಯಿ ಕೊಡ್ಬೋದಲ್ವ ನಾವು. ಇದೇ ನಾವು ಹೊರಗಡೆ ಎಲ್ಲಾದರೂ ಅಂಗಡೀಲಿ ಹೋದರೆ ತುಂಬ ಜಾಸ್ತಿ ಹೇಳ್ತಾರೆ, ಈ ರೀತಿ ಕ್ವಾಲಿಟಿ ಬಟ್ಟೆನೂ ಸಿಗಲ್ಲ. ಹಾಗೆ ನಾವು ಇಲ್ಲಿ ನಮ್ಮದು 5 ರಸ್ತೆ ಹತ್ತಿರ ಕುಮಟಾ ರೋಡ್ ಇದೆ ನೋಡಿ, ಅಲ್ಲಿ ಅಲೇಖ ಹೋಟೆಲ್ ಇದೆ, ತುಂಬಾ ಚೆನ್ನಾಗಿದೆ ರೆಸ್ಟೋರೆಂಟು, ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಹೋಟೆಲು. ಹಾಗೆ ಅಲ್ಲಿ ಹೋದ್ವಿ, ಅಲ್ಲಿ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ ನಾವು. ಅಲ್ಲಿ ಚಿಕನ್ ತಂದೂರಿ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ನಾವು 4 ಮಂದಿ ಅಲ್ವಾ, ತಿಂತಾ ಕೂತಿದ್ವಿ. ನಂತರ ಚಿಕನ್ ಕೊಲ್ಲಾಪುರಿ, ಚಿಕನ್ ಹೈದ್ರಾಬಾದಿ, ತಂದೂರಿ ರೋಟಿ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಚಿಕನ್ ತಂದೂರಿ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡ್ತಾರೆ ಅಲ್ಲಿ. ನಮಗೆ ದೊಡ್ಡ ದೊಡ್ಡ ಹೋಟೆಲು ತುಂಬಾ ರೇಟ್ ಇರುತ್ತೆ ಅನಿಸತ್ತೆ, ಅಷ್ಟು ರೇಟ್ ಇರಲ್ಲ. ಸಣ್ಣ ಪುಟ್ಟ ಹೋಟೆಲಲ್ಲಿ ಎಷ್ಟಿರುತ್ತೆ ನೋಡಿ ಅಷ್ಟೇ ಇರುತ್ತೆ. ಕೆಲವೊಂದಕ್ಕೆ ಸ್ವಲ್ಪ ಒಂದು 10 ರೂಪಾಯಿ, 15, 20 ರೂಪಾಯಿ ಹೀಗಿರುತ್ತೆ ಅಷ್ಟೇ. ಆದರೂ ಅಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಫುಡ್ಡಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ನಾವು ಒಂದಿಷ್ಟು ರೊಟ್ಟಿ, ತಂದೂರಿ ರೊಟ್ಟಿ ಎಲ್ಲ ತಗೊಂಡ್ವಿ. ಹಾಗೆ ಇದು ಹೈದ್ರಾಬಾದಿ ಕೊಲ್ಲಾಪುರಿ ಎಲ್ಲ ತುಂಬಾ ಚೆನ್ನಾಗಿತ್ತು, ರೊಟ್ಟಿಗಂತೂ ಸೂಪರಾಗಿತ್ತು. ಇದು 5 ರಸ್ತೆ ಹತ್ತಿರ ಕುಮಟಾ ರೋಡ್ ಇದೆ ನೋಡಿ, ಅಲ್ಲೇ ಇದೆ, ಹೈವೇ ಹತ್ರನೇ ಇದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ರೇಟು ಅಷ್ಟೇ, ನಮಗೇನು ತುಂಬ ಜಾಸ್ತಿ ಅನಿಸಲ್ಲ ಅಲ್ಲಿ ಹೋದರೆ. ಕೆಲವೊಂದು ಹೋಟೆಲಿಗೆ ಹೋದರೆ ಎಷ್ಟಿರುತ್ತೆ ನೋಡಿ ಅಷ್ಟೇ ಇರುತ್ತೆ. ಹಾಗೆ ಈ ರೀತಿ ಈರುಳ್ಳಿಗೆ ಲಿಂಬುವನ್ನು ಈ ರೀತಿ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು, ಜಸ್ಟ್ ಉಪ್ಪು ಹಾಕ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ, ಜೀರ್ಣನೂ ಕೂಡ ಆಗುತ್ತೆ.
ತುಂಬಾ ಸಖತ್ತಾಗಿರುತ್ತೆ. ಈ ರೀತಿ ಸ್ವಲ್ಪ ಲಿಂಬು ಹಾಕಿ ಉಪ್ಪು ಹಾಕಿ ಊಟ ಮಾಡುವಾಗ ಈ ರೀತಿ ಮಾಡ್ತಾ ಊಟ ಮಾಡಬೇಕು, ಚೆನ್ನಾಗಿರುತ್ತೆ. ನಮಗಂತೂ ತುಂಬ ಇಷ್ಟ ಆಯಿತು. ಈ ಹೋಟೆಲಿಗೆ ಹೋಗ್ತೀವಿ ನಾವು ಯಾವಾಗಾದರೂ. ಹೋದಾಗ ನಮಗೆ ಅಲ್ಲಿ ತುಂಬ ದೊಡ್ಡ ಇದೆ ಹೋಟೆಲು, ಹೋಟೆಲ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಅಲ್ಲಿಂದ ಬಂದ್ವಿ, ರಾತ್ರಿ ಊಟ ಮಾಡ್ಕೊಂಡು ಬಂದ್ವಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.